Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಶಲ್ಯಕರ್ಣರ ವಾಗ್ವಾದ. ಶಲ್ಯರಾಜನು ಯುದ್ಧರಂಗದಿಂದ ಹೊರಟು ಹೋದ ಘಟನೆ. ಶಲ್ಯರಾಜನನ್ನು ಕುರುರಾಯನು ಸೇನಾಪತಿ ಕರ್ಣನ ಸಾರಥಿಯಾಗು ಎಂದು ಕೇಳಿಕೊಂಡಾಗಲೇ ಶಲ್ಯರಾಜನು ತಾನು ಹೇಳಿದ್ದನ್ನು ಕರ್ಣನು ಕೇಳಬೇಕು, ಅದಿಲ್ಲದಾದರೆ ನಾನು ರಥದಿಂದ ಇಳಿದು ಬರುತ್ತೇನೆ ಎಂದು ನಿಯಮ ಹಾಕಿದ್ದನು. ಆದರೆ ಕುರುರಾಯನಿಗೆ ಒಳಿತಾಗಲಿ ಎಂದು ಸರ್ಪಾಸ್ತ್ರದ ಮರುಬಳಕೆಯನ್ನು ಕರ್ಣನು ಮಾಡದಿದ್ದಾಗ ಸುಮ್ಮನಿದ್ದನು. ಈಗ ಕರ್ಣನಿಗೆ ವಿಶಿಷ್ಟಾಸ್ತ್ರಗಳ ಮರ್ಮವನ್ನು ಅರಿಯದ ನೀನೆಂತಹ ವೀರ, ಬೇರೆ ಅಸ್ತ್ರಗಳಿವೆ ಎಂದೆಯಲ್ಲ, ಎಲ್ಲಿವೆ ನಿನ್ನ ಮಹಾಸ್ತ್ರಗಳು ಮೂಢ? ನಿನಗೆ ಶಸ್ತ್ರಾಸ್ತ್ರಗಳ ತಾರತಮ್ಯವೇ ತಿಳಿದಿಲ್ಲ. ನಿನ್ನನ್ನು ಮಹಾವೀರನೆಂದು ತಿಳಿದು ದುರ್ಯೋಧನನು ನಿನಗೆ ಸೇನಾಪತಿ ಪಟ್ಟವನ್ನು ಕಟ್ಟಿ ನಂಬಿದನು. ಈಗ ಅಂತಿಂತಹ ಮಾತನಾಡಿ ನಿನ್ನದೇ ನಿಯಮಗಳನ್ನು ಹೇಳುತ್ತಿರುವೆ. ನಿನ್ನಲ್ಲಿರುವ ಕವಚಕುಂಡಲಗಳನ್ನು ನೋಡಿ ನೀನು ಕ್ಷತ್ರಿಯನೇ ಇರಬೇಕು, ವೀರನಿರಬೇಕು ಎಂದು ಕೌರವನು ಭಾವಿಸಿದನು. ಅವನ ನಿರೀಕ್ಷೆಯನ್ನು ಸುಳ್ಳು ಮಾಡಿದೆ. ನಾನು ಒಂದು ದೇಶದ ರಾಜನಾಗಿದ್ದು ನಿನ್ನಂಥವನಿಗೆ ಸಾರಥಿಯಾಗಿ ಕೆಲಸ ಮಾಡಿದೆನು. ನೀನು ಬಲಹೀನನು, ಶಸ್ತ್ರಾಸ್ತ್ರಗಳ ಮರ್ಮವನ್ನು ಅರಿಯದವನು ಎಂದು ಕರ್ಣನನ್ನು ಶಲ್ಯನು ನಿಂದಿಸಿದನು. ಶಲ್ಯರಾಜ, ನಾನು ಬಲಹೀನನಲ್ಲ, ಕ್ಷತ್ರಿಯನಾಗಿ ಜನಿಸಿದವನು. ಆದರೆ ವಿಧಿ ನನ್ನನ್ನು ಸೂತಪುತ್ರನನ್ನಾಗಿಸಿತು. ನನ್ನ ತಂದೆ ಸೂರ್ಯದೇವರು. ಗುರು ಪರಶುರಾಮರ ಬಳಿಗೆ ನಾನು ಶಿಕ್ಷಣವನ್ನು ಪಡೆಯಲು ಹೋದಾಗ ನಾನು ಕ್ಷತ್ರಿಯನೆಂದು ಗುರುಗಳೇ ಗುರುತಿಸಿದರು. ನಾನು ಸೂತಪುತ್ರನೆಂದರೆ ಅವರು ನಂಬಲಿಲ್ಲ. ನಾನು ಕಲಿತ ಮಂತ್ರಾಸ್ತ್ರಗಳು ಮರೆತು ಹೋಗಲಿ ಎಂದು ಶಾಪ ನೀಡಿದರು. ನಾನು ನನ್ನ ತಾಯಿಗೆ ಮಾತು ಕೊಟ್ಟಿದ್ದೇನೆ, ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂದು. ಶಲ್ಯರಾಜ, ನೀನು ಸಾಧಾರಣ ವ್ಯಕ್ತಿಯಲ್ಲ ಎಂದು ನನಗೆ ತಿಳಿದಿದೆ. ನಿನ್ನನ್ನು ಸಾಮಾನ್ಯ ಸಾರಥಿ ಎಂದು ನಾನು ತಿಳಿದಿಲ್ಲ. ಈಗ ನನಗೆ ಕಷ್ಟಕಾಲವು ಬಂದಿರುವುದು. ಏನೇ ಆಗಲಿ ಕುರುರಾಯನಿಗೆ ಜಯವನ್ನು ತರಲು ನೀನು ಸಾರಥಿಯಾಗಿದ್ದರೆ ಒಳ್ಳೆಯದು ಎಂದು ಕರ್ಣನು ಶಲ್ಯರಾಜನಿಗೆ ಕೇಳಿಕೊಂಡನು. ಶಲ್ಯನು, ಕರ್ಣ ಸೇನಾಪತಿ, ನಾನು ಮೊದಲೇ ಹೇಳಿದ್ದೇನೆ, ನೀನು ಕ್ಷತ್ರಿಯನಾಗು ಅಥವಾ ಬೇರೆ ಯಾರೇ ಆಗು, ನಾನು ಸೇನಾಪತಿಯ ಮಾತನ್ನು ಕೇಳಿದ್ದೇನೆ, ಕುರುರಾಯನ ಮಾತನ್ನು ನಿಯಮಕ್ಕನುಸಾರ ಕೇಳಿದ್ದೇನೆ.
ಈಗಲಾದರೂ ನೀನು ಮತ್ತೊಮ್ಮೆ ಸರ್ಪಾಸ್ತ್ರವನ್ನು ಅರ್ಜುನನ ಮೇಲೆ ಬಿಡು, ಅದಿಲ್ಲದಿದ್ದರೆ ನಾನು ರಥದಿಂದಿಳಿದು ಹೋಗುತ್ತೇನೆ. ನಿನ್ನನ್ನು ನಂಬಿ ಕೌರವನು ಕೆಟ್ಟನು ಎಂದು ಕರ್ಣನಿಗೆ ಹೇಳಿದನು. ಕರ್ಣನು ಏನೇ ಆದರೂ ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂದು ಹೇಳಿದಾಗ ಶಲ್ಯನು ಸಿಟ್ಟಿನಿಂದ ರಥದಿಂದಿಳಿದು ಪಾಳಯಕ್ಕೆ ಹೊರಟು ಹೋದನು. ಕರ್ಣನು ಹೆದರದೆ ರಥವನ್ನು ತಾನೇ ನಡೆಸಿಕೊಂಡು ಕೃಷ್ಣಾರ್ಜುನರೊಂದಿಗೆ ಯುದ್ಧ ಮಾಡ ಬಯಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.